Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ನಮ್ಮ ಮನೆಯಲ್ಲಿ ನಾನು ಇವತ್ತು ಭಾನುವಾರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ನಾನು ವೀಡಿಯೋಸ್ ಹಾಕೋದಕ್ಕೆ ಹಾಕಲಿಲ್ಲ. ನನ್ನ ಒಂದು ವ್ಲಾಗಿಗೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೆ ಅವ್ರಿಗೋಸ್ಕರ ಸಾರಿ ಕೇಳ್ತೀನಿ, ಪ್ಲೀಸ್ ಕ್ಷಮಿಸಿ. ನನಗೆ ಒಂದು ದಿನ ಮಟ್ಟಿಗೆ ನನಗೆ ಚಿಕ್ಕದಾಗಿನೂ ಕೂಡ ನನಗೆ ವ್ಲಾಗ್ನ ಹಾಕೋದಕ್ಕೆ ಆಗಲಿಲ್ಲ, ಬ್ಯುಸಿ ಇದೆ ಸ್ವಲ್ಪ. ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ತಿಂದು ತುಂಬ ದಿನ ಆಗೋಗ್ಬಿಟ್ಟಿದೆ. ಸುಮಾರು ದಿನ ಆಯಿತು. ನಾನು ಲಾಸ್ಟ್ ಮಾಡಿದ್ದು ಗ್ರೀನ್ ಚಿಲ್ಲಿನೇ. ನಾನು ನೆಕ್ಸ್ಟ್ ಡೇನೂ ಕೂಡ ಗ್ರೀನ್ ಚಿಲ್ಲಿ ಮಾಡೋ ಥರ ಅಷ್ಟೊಂದು ನನಗೆ ಇಷ್ಟ ಆಗಿಬಿಟ್ಟಿತ್ತು. ಅಷ್ಟೊಂದು ಒಂಥರ ಗ್ರೀನ್ ಚಿಲ್ಲಿ ಚಿಕನ್ ತಿನ್ನಬೇಕು ಅನ್ನೋ ಥರ ಅವತ್ತು ಮಾಡಿದ್ದು ಸುಕ್ಕನೇ ಲಾಸ್ಟ್. ಮತ್ತು ತಿರ್ಗಾ ನಾನು ಮಾಡಿಲ್ಲ. ಮಾಡಿದ್ದೆ ಅಂತಂದರೆ ಬಿರಿಯಾನಿ <laughs> ಮಾಡಿದ್ದೀನಿ. ಬಟ್ ಆದರೆ ಮತ್ತು ಸಾಂಬಾರು ಥರದ್ದು ಯಾವುದೋ ಒಂದು ಫಾರಂ ಕೋಳಿ ಸಾಂಬಾರು ಅದು ಇದು ಹಾಗೆ ಏನೋ ತಂದು ಏನು ಮಾಡಿಲ್ಲ ನಾನು. ಅದಕ್ಕೋಸ್ಕರ ಇವತ್ತು ಭಾನುವಾರ ಅಲ್ಲ, ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ನಾನು ಚಿಕನ್ ತೊಗೊಂಬಂದಿದ್ದೀನಿ ಒಂದು 3/4 ಕೆಜಿ. ಅದರಲ್ಲಿ ವೆರೈಟೀಸ್ ಎಷ್ಟು ಥರದ ಒಂದು ವೆರೈಟೀಸ್ ಆಫ್ ಚಿಕನ್ ಮಾಡ್ತೀನಿ ಅಂತೇಳಿ ಬನ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಗ್ರೀನ್ ಚಿಲ್ಲಿ ಮಾಡಿ ಮತ್ತೆ ಅಗೇನ್ ಚಿಕನ್ ಸುಕ್ಕನೇ ಮಾಡ್ತಾ ಇದ್ದೀನಿ. ಅದು ನನಗೆ ಒಂದು ಫೇವ್ರೇಟ್ ಆಗಿಬಿಟ್ಟಿದೆ. ನಾನು ತಿಂತಾ ಇದ್ದಿದ್ದು ಸೆಕೆಂಡ್ ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಸುಮಾರು ಟೈಮ್ ಎಷ್ಟಾಗಿದೆ ಗೊತ್ತಾ? ತುಂಬಾ ಟೈಮ್ ಆಗೋಗಿದೆ ಫ್ರೆಂಡ್ಸ್. ಇವತ್ತು ನಾನು ಎಲ್ಲ ಕೆಲಸ ಮುಗಿಸಿ, ಸ್ನಾನ ಮುಗಿಸಿ, ಆಶಾನು ಕೂಡ ಸ್ನಾನಕ್ಕೆ ಹೋಗಿದ್ದಾಳೆ. ಇನ್ನು ನನ್ನ ಮನೆಯಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ. ಬಟ್ ಇವತ್ತು ಯಾವುದೇ ಒಂದು ಜ್ಯೂಸ್ ಗ್ಯೂಸ್ ಏನೂ ಕುಡ್ದಿಲ್ಲ. ಕುಡ್ದಿರೋದು ಕಾಫಿ, 2 ಕಪ್ ಕಾಫಿ ಕುಡ್ದಿದ್ದೀವಿ, 1.5 ಕಾಫಿ ಕುಡ್ದಿದ್ದೀವಿ ಇಬ್ಬರು ಕೂಡ, 1.5 1.5 ಅಂತೇಳಿ ಬೆಳಿಗ್ಗೆಯಿಂದ. ಇವಾಗ ಬಂದು ಟೈಮ್ ಎಷ್ಟಾಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಉಲ್ಟಾ ಪಲ್ಟಾ ಕಾಣ್ತಾ ಇದೆ. 12:42 ಆಗಿದೆ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನೂ ಏನು ಕೂಡ ನಾನು ಒಲೆ ಹತ್ರ ಹೋಗ್ಬಿಟ್ಟು ಏನು ಅಡುಗೆ ತಿಂಡಿ ಏನು ಮಾಡಿಲ್ಲ. ಹೋಗೇನಾದರೂ ಮಾಡಬೇಕು. ಯಾವ ಥರ ನಾನು ಈ ಒಂದು ಚಿಕನ್ ಸುಕ್ಕ ಮಾಡ್ತೀನಿ ಮತ್ತು ಇನ್ನು ಯಾರೆಲ್ಲ ಹೊಸ ನ್ಯೂ ಸಬ್ಸ್ಕ್ರೈಬರ್, ನ್ಯೂ ಹಾಗೆ ನ್ಯೂ ವ್ಯೂವರ್ಸಿಗೋಸ್ಕರ ಕೂಡ ಅವ್ರಿಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಈ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲಿ ವಿತ್ ಚಿಕನ್ ಸುಕ್ಕ ನನಗೂ ಕೂಡ ತುಂಬಾ ಫೇವ್ರೇಟ್ ಆಗಿಬಿಟ್ಟಿದೆ, ತುಂಬಾ ಟೇಸ್ಟಿಫುಲ್ ಆಗಿತ್ತು. ಇವತ್ತು ತುಂಬ ಲೇಟ್ ಆಗಿಬಿಡ್ತು ನನಗೆ. ಯಾವಾಗ ಮಾಡ್ತೀನೋ ಯಾವಾಗ ಊಟ ಮಾಡ್ತೀನಿ, ಈಗಲೇ ನಂಗೆ ತಲೆ ತಿರುಗ್ತಾಯಿದೆ. ನನಗಂತೂ ಎಷ್ಟು ಸುಸ್ತಾಗ್ತಾ ಇದೆ ಅಂದರೆ, ಒಂದೊತ್ತು ಊಟ ಲೇಟ್ ಆಯಿತು ಅಂದರೆ ಭಾಳ ಸುಸ್ತಾಗ್ತಾ ಇದೆ ಫ್ರೆಂಡ್ಸ್, ತುಂಬಾ ಸುಸ್ತಾಗ್ತಾ ಇದೆ ನನಗೆ. ಆಗ್ತಾಯಿಲ್ಲ ನನಗೆ ಕಂಟ್ರೋಲ್ ಆಗಿ ಇರೋದಕ್ಕೆ. ತಲೆ ಸುತ್ತ ಬೀಳೋದೊಂದು ಬಾಕಿ ಇದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಬೇಗ ಬೇಗ ಹೋಗಿ ಎಲ್ಲ ಜೋಡಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗೆ ಮಾಡ್ತಾ ಇದ್ದೀನಿ ಏನು ಎತ್ತ ಅಂತೇಳಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to once again new vlog Rani Kannada vlogs. ಹಾಗೆ ರಶ್ಮಿ ಕರಿಯಪ್ಪ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮಗಳ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂತ ಬನ್ನಿ ಇವಾಗ ಅಡುಗೆ ಮನೆಯಲ್ಲಿ ಏನಾಗಿದೆ ಏನು ಎತ್ತ ಅಂತ ನೋಡ್ಕೊಂಡು ಬರೋಣ ಹೋಗಿ ಒಂದ್ಸಲ.
ಫ್ರೆಂಡ್ಸ್, ಇಲ್ಲಿ ಇನ್ನೂ ಒಂದೆರಡು ಪಾತ್ರೆ ಇದ್ದಾವೆ. ಕೂಕುಮರಿ ಬಂದ್ಬಿಟ್ಟು ನನಗೆ ಕಾಫಿ ಮಾಡಿಕೊಟ್ಲು. ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕುಕುಮರಿ ಕಾಫಿ ಮಾಡಿಕೊಟ್ಲು ಫ್ರೆಂಡ್ಸ್. ಕಾಫಿ ಕುಡಿದಾಯ್ತು. ಏನು ಅಷ್ಟು ಮೆಸ್ಸಿ ಮೆಸ್ಸಿ ಆಗಿಲ್ಲ. ನಾನು ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿದ್ದ. ಮಾರ್ಕೆಟಿಗೆ ಹೋಗಿದ್ದಾಗ ಈ ಒಂದು ಕಾಯಿ ಇಲ್ಲ. ಕಾಯಿ ಏನು ರೇಟ್ ಆಗಿದೆ ಅಂದರೆ ಭಗವಂತ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಅಷ್ಟೊಂದು ಕಾಯಿ ತುಂಬಾ ರೇಟ್, ಮಾತಾಡ್ಸೋಕ್ಕೆ ಭಯ ಆಗುತ್ತೆ. ಆ ಕಾಯಿ ರೇಟ್ ಕೇಳಿದ್ರೆ ಹೆಂಗೆ ಹೇಳ್ತಾರೆ ಗೊತ್ತಾ? 35, 40, 50 ಈ ರೇಂಜ್ ಹೇಳ್ತಾ ಇದ್ದಾರೆ. ಎಷ್ಟು ಜನ ಎಳ್ನೀರು ಜಾಸ್ತಿ ರೇಟ್ ಇತ್ತು ಇವಾಗ, ಬಟ್ ಆದರೆ ಕಾಯಿ ರೇಟ್ ಆಗಿಬಿಟ್ಟಿದೆ. ಹೆಂಗೆ ನಾವು ಯೂಸ್ ಮಾಡೋದು? ಬಸ್ಸಾರಿಗಂತೂ ನನಗೆ ಯಾವ ಒಂದು ಸಾರಿಗೂ ನನಗೆ ಕಾಯಿ ಅವಶ್ಯಕತೆ ಇದೆ ಅಂತ ಅನ್ಸಲ್ಲ, ಬಟ್ ಬಸ್ಸಾರಿಗೆ ಕಾಯಿ ಬೇಕೇ ಬೇಕು ಅನ್ಸುತ್ತೆ. ಹೆಸರು ಕಾಳಿತ್ತು ಮನೇಲಿ ಮೊಳಕೆ ಕಟ್ಟಿದ್ದು, ಆ ಒಂದು ಹೆಸರು ಕಾಳನ್ನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡೋಣ. ಅದು ಕಾಯಿ ಬೇಕೇ ಬೇಕು. ಅದಕ್ಕೆ ಕಡಲೆ ಅಥವಾ ಈ ಒಂದು ಕಡಲೆ ಬೀಜ ಹಾಕಿದ್ರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಕಾಯಿ ಬೇಕೇ ಬೇಕು. ಹಂಗಾಗಿ ಒಂದೇ ಒಂದು ಕಾಯಿ ತೊಗೊಂಬಂದೆ. ನಾನು ದೇವ್ರಿಗೂ ಕೂಡ ಹೊಡೆಯೋದಿಲ್ಲ. ವರ್ಷಕ್ಕೆ ಒಂದ್ಸಲ ಎರಡು ಸಲ ಅಂತಲೇ ಹೇಳ್ಬೋದು ಅಷ್ಟೇ. ನಾನು ದೇವಸ್ಥಾನಕ್ಕೆ ಹೋಗಿ ತಗೊಂಡು ಹೋಗೋಂಥದ್ದು. ಅದು ತುಂಬ ಅಪರೂಪಕ್ಕೆ ಹೋದಂಥ ದೇವಸ್ಥಾನಕ್ಕೆ ಮಾತ್ರ ಕಾಯಿ ಹೊಡಿತೀನಿ. ನಾನು ರೆಗ್ಯುಲರ್ ಆಗಿ ಹೋಗೋಂಥ ದೇವಸ್ಥಾನಕ್ಕೆ ಏನು ಕಾಯಿ ಇಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ಶೇರ್ ಮಾಡ್ತೀನಿ, ಯಾವ ಸೊಪ್ಪನ್ನ ತೊಗೊಂಬಂದಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಓ my goodness friends, ಇದು 10 ರೂಪಾಯಿಗೆ ಎರಡಂತೆ. ನೋಡಿ ಎಷ್ಟು ಚೆನ್ನಾಗಿದೆ, 10 ರೂಪಾಯಿಗೆ ಎರಡು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದೀನಿ. ಓ my goodness. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ಹೊಸ್ದಾಗೆ ತೊಗೊಂಬಂದಿದ್ದಂಥದ್ದು, ಅಂದರೆ ಹೊಸ್ದಾಗೆ ಅಂತಂದರೆ ಇವತ್ತು ಮಾತ್ರ ಒಂದು ಎಮ್ಮ ಅಲ್ಲಿ ಸೊಪ್ಪು ನಾನು ಚಿಕನ್ ತೊಗೊಂಬರುವಾಗ ಅಲ್ಲಿ ಒಂದು ಎಮ್ಮ ಸೊಪ್ಪು ಮಾರ್ತಾರೆ. ಅವ್ರ ಹತ್ರ ನಾನು ಇದು ಸೊಪ್ಪು ಎಷ್ಟು ಅಂದರೆ ಬರೀ 20 ರೂಪಾಯಿ. ಓ 20 ರೂಪಾಯಿ ಅಷ್ಟೇನಾ ಅಂತ ನಾನು ನೋಡಿದ್ರೆ ಇಲ್ಲಿ ಮಿಕ್ಸ್ ಇತ್ತು. ನನಗೆ ಫುಲ್ ಖುಷಿ ಆಯಿತು. ಇದು ಒಂದು ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನಂತಂದರೆ ಒಂದು ಮಸೊಪ್ಪು ಸಾಂಬಾರು ಮಾಡೋದಕ್ಕೆ ಎಲ್ಲ ವೆರೈಟೀಸ್ ಸೊಪ್ಪು ಇದೆ ಇದರಲ್ಲಿ. ಏನಂದರೆ ಸಬ್ಬಾಕ್ಸಿ ಇದೆ, ಪಾಲಕ್ ಇದೆ, ಮೆಂತೆ ಇದೆ, ಶಕುಂತ ಇದೆ, ಎಲ್ಲ ಸೊಪ್ಪು ಇದೆ ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ. 20 ರೂಪಾಯಿ, ಓನ್ಲಿ 20 ರುಪೀಸ್. ಹಾಗೆ ಸ್ವಲ್ಪ ಪುದೀನ ತೊಗೊಂಬಂದೆ. ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಮೇನ್ ಪುದೀನ, ಕೊತ್ತಂಬರಿ, ಪಾಲಕ್ ಬೇಕಾಗೇ ಆಗುತ್ತೆ ಅಂತೇಳಿ ಪುದೀನ ಇರಲ್ಲ, ಪುದೀನ ಕಲಿಗಿದ್ದು ತೊಗೊಂಬಂದೆ. ಹಾಗೆ ಇದು ಒಂದು ಕರಿಬೇವು, ತುಂಬ ದಿನ ಆಯಿತು ನಮ್ಮ ಮನೇಲಿ ಖಾಲಿಗೆ ಕರಿಬೇವು ಇರಲಿಲ್ಲ, ತಗೊಂಬಂದೆ ಫ್ರೆಂಡ್ಸ್. ಹಾಗೆ ಒಂದು ಮೆಂತೆ, 10 ರೂಪಾಯಿ ಕೊಟ್ಟು ಒಂದು ಮೆಂತೆ ತಗೊಂಬಂದೆ ಫ್ರೆಂಡ್ಸ್. ಇವಾಗ ಬನ್ನಿ ಬೇಗ ಬೇಗ ಫಟಾಫಟ ಅಂತ ಗ್ರೀನ್ ಚಿಲ್ಲಿ ಮಾಡಿ, ಕಬಾಬ್ನ ಮಾಡಿ, ಹಾಗೆ ಚಿಕನ್ ಸುಕ್ಕ ಮಾಡುವ. ಲೇಟ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಲೇಟೆಸ್ಟ್ ಆಗಿ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ರೆಡಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಕೂಡ ಪ್ರತಿಯೊಂದರ ಒಂದು ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಇವಾಗ ನಾನು ಏನೇನೆಲ್ಲ ನಾನು ಜೋಡಿಸ್ಕೊಂತೀನಿ ಬನ್ನಿ, ನಾನು ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ಕೂಕು ಈ ದ್ರಾಕ್ಷಿ ಕೊಟ್ಟವಳೆ, ನೆನೆ ತೊಗೊಂಬಂದು ಮೊನ್ನೆ ತೊಗೊಂಬಂದಿದ್ದು, ಇವತ್ತು ಓಪನ್ ಆಗಿದೆ ನಮ್ಮ ಮನೇಲಿ ದ್ರಾಕ್ಷಿ. ಮೊನ್ನೆ ದಿನ ಯಾವತ್ತು ಗೊತ್ತಾ, ನಾನು ಗುರುವಾರ ತೊಗೊಂಬಂದಿದ್ದೆ ಅಂತದ್ದು ದ್ರಾಕ್ಷಿನ. ಕೂಕು ಇವಾಗ ದ್ರಾಕ್ಷಿ ಕೊಟ್ಟಿದ್ದಾಳೆ, ತಿಂದ್ಬಿಟ್ಟು ತಲೆ ತಿರುಗ್ತಾರೆ. ನಾವು ಜೋಡಿಸ್ಬಿಟ್ಟು ಕೈ ತೋರಿಸ್ತೀನಿ.
ತಲೆ ಯಾಕೆ ತಿರುಗ್ತೈತೆ?
ಸುಸ್ತು.
ಹಾಂ, ಅದು ಫಸ್ಟ್ ಜ್ಯೂಸ್ ಕುಡ್ಬಿಟ್ಟು ಆಮ್ಯಾಗ ಮಾಡಮ್ಮ.
ಗ್ರೀನ್ ಚಿಲ್ಲಿಗೆ ಏನೇನು ಬೇಕಲ್ವಾ ಈ ಒಂದು ಸೊಪ್ಪು ಎಲ್ಲನೂ ಸೋಸ್ಕೊತಾ ಇರೋಂಥದ್ದು ಫ್ರೆಂಡ್ಸ್. ಹಳೆದು ಸ್ವಲ್ಪ ನನ್ನ ಹತ್ರ ಏನಂದರೆ ಕೊತ್ತಂಬರಿ ಇತ್ತು, ಅದನ್ನು ಕೂಡ ಸೋಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಹಣ್ಣೆಲ್ಲ ಆಗೋಗ್ಬಿಟ್ಟಿತ್ತು ಜಾಸ್ತಿ, ಹಾಗಾಗಿ ಸ್ವಲ್ಪ ಫ್ರೆಶ್ ಆಗಿರೋದು ಇತ್ತಲ್ಲ ಅದು ಅದು ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲ ಸೋಸಿ ತೆಗೆದಿಟ್ಕೊಂಡು ಸರಿ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಇದನ್ನು ಹುರ್ಕೋಬೇಕಾಗುತ್ತೆ.
ಇವಾಗ ನಾನು ಸ್ಟವ್ ಹಚ್ಚಿ ಒಂದು
ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇವಾಗ ನಾನು ಏನೇನೆಲ್ಲ ಮಸಾಲೆ ಐಟಮ್ಸು ನಾನು ತೆಗೆದಿಟ್ಕೊಂಡಿದ್ದೀನಲ್ವ, ಈ ಚಕ್ಕೆ, ಲವಂಗ, ಹಾಗೆ ಗಸಗಸೆ, ಏಲಕ್ಕಿ ಒಂದು ನಾನು ಹಾಕಿಲ್ಲ. ಏಲಕ್ಕಿ ಹಾಕಿದ್ರೆ ನನಗೆ ಯಾಕೋ ಅಷ್ಟು ಟೇಸ್ಟ್ ಯಾಕೋ ಇಷ್ಟ ಅಂತ ಅನ್ನಿಸ್ಲಿಲ್ಲ. ಹಾಗೆ ಗೋಡಂಬಿ, ಬಾದಾಮಿ, ಈ ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲನೂ ಕೂಡ ನಾನು ಇದು ಶುಂಠಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನ ಎಷ್ಟು ಬೇಕಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿರೋಂಥದ್ದು. ಹಾಗೆ ಈ ಗೋಡಂಬಿ ಮಾತ್ರ 2 ಹಾಕಿದ್ದೀನಿ, ಬಾದಾಮಿನ 2 ಹಾಕಿದ್ದೀನಿ, ಪಾಲಕ್ ತೊಗೊಂಡಿದ್ದೀನಿ, ಸ್ವಲ್ಪ 1-2 ಎಸಲು ಉಳ್ಬೆಸ್ಲೂ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಪುದೀನ ಇಷ್ಟನ್ನು ಕೂಡ, ಮೆಂತೆ, ಸ್ವಲ್ಪ ಮೆಂತೆ, ಹಸಿರುಗಾಯಿ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಇವಾಗ ಅದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಸ್ವಲ್ಪ ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ಹಾಗೆ ಜಾಕಾಯಿ ಪತ್ರೆ ನೋಡಿ ನೀವು ಎಷ್ಟೊಂದು ಥರದ್ದು ನಾನು ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸೋಂಪು ಇದೆಲ್ಲನೂ ಕೂಡ ಹಸಿ ಸ್ಮೆಲ್ ಹೋಗಬೇಕು, ಹಾಗೆ ಡ್ರೈ ಆಗಬೇಕು ಸ್ವಲ್ಪ. ಏನಿದೆ ಮಸಾಲ, ಈ ಕಲ್ಲುವು, ಈ ಚಕ್ಕೆ ಲವಂಗ ಇದೆಲ್ಲನೂ ಕೂಡ ಡ್ರೈ ರೋಸ್ಟ್ ಆಗೋ ಥರ ಹಾಕಬೇಕು. ಸ್ವಲ್ಪ ಇದರಲ್ಲೇ ಘಮ ಅನ್ನೋದು ಏನು ಹೊರಗಡೆ ಅದು ಘಮ ಅಂತೇಳಿ ನಮಗೆ ಸ್ಮೆಲ್ ಬರ್ತಾ ಹೋಗ್ಬೇಕು. ಅದು ಫ್ರೈ ಆದಂಗೆ ಆದಂಗೆ ಅದು ಟೇಸ್ಟು, ಅದು ಸ್ಮೆಲ್ಲು ಕೂಡ ಚೇಂಜ್ ಆಗ್ತಾನೆ ಹೋಗುತ್ತೆ. ಅಲ್ಲಿವರೆಗೂ ನಾನು ಅದನ್ನು ಹುರ್ಕೊತೀನಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು. ಹಾಗಾಗಿ ಇದು ಹುರ್ಕೊಂಡ ನಂತರ ಇದನ್ನು ಸ್ವಲ್ಪ ಹಾರಲಿಕ್ಕೆ ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಅದು ಹಸಿ ಸ್ಮೆಲ್ ಹೋದಷ್ಟು ಬೇಗ ಈಸಿಯಾಗಿ ಅದು ಬೇಗನೂ ಆಗುತ್ತೆ. ಹಾಗೆ ಇನ್ನೊಂದು ಟೇಸ್ಟ್ ಕೂಡ ವೆರೈಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿದು ಹಾಕಿ ಮಾಡೋದು, ಮಿಕ್ಸಿಗೆ ಹಾಕಿ ಮಾಡೋದಕ್ಕಿಂತಲೇ ಈಗ ನಾವು ಈ ರೀತಿ ನಾವು ಫ್ರೈ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟ್ ವೆರೈಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆಗೂ ಕೂಡ ನಾನು ಈ ಚಿಕನ್ ಸುಕ್ಕ ಮಾಡಲಿಕ್ಕೂ ಕೂಡ ಎಲ್ಲ ಮಸಾಲ ಐಟಮ್ಸನ್ನು ತೊಗೊತಾ ಇದ್ದೀನಿ. ಈ ಕಡೆ ಚಕ್ಕೆ, ಲವಂಗ, ಹಾಗೆ ಬಾದಾಮಿ ಅದೆಲ್ಲ ಏನೂ ಹಾಕೋಂಥದ್ದೇನಿಲ್ಲ. ಜೀರಿಗೆ, ಕಲ್ಲುವು ಇದೆಲ್ಲ ಏನು ಬೇಕಲ್ವ ಅದಕ್ಕೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ನನ್ನ ಹತ್ರ ಧನಿದ ಕಾಳು ಇರಲಿಲ್ಲ, ಹಾಗಾಗಿ ಧನಿದ ಕಾಳನ್ನ ನಾನು ಯೂಸ್ ಮಾಡಿಲ್ಲ. ಧನಿದ ಪೌಡ್ರ್ ಏನಿತ್ತಲ್ಲ ಅದು ಪ್ಯೂರ್ ಧನಿದ ಪೌಡ್ರ್ ಇದೆ ಅಲ್ವಾ, ಹಂಗಾಗಿ ಆ ಒಂದು ಧನಿದ ಪೌಡ್ರನ್ನ ಹಾಕ್ಬಿಟ್ಟು ನೋಡಿಕೊಂಡು ನಾನು ಎಷ್ಟು ತೊಗೊಂಡಿದ್ದೀನಲ್ವ ಚಿಕನ್, ಅದು ಕ್ವಾಂಟಿಟಿ ಮೇಲೆ ನಾನು ಅಂದಾಜಿಗೆ ಇದನ್ನೆಲ್ಲ ತೊಗೊಂಡಿರೋಂಥದ್ದು. ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾನು ಒಂದು ಅರ್ಧ ಕೆಜಿ ಕಾಲು ಕೆಜಿ ಅಷ್ಟೆಲ್ಲ ಮಾಡ್ತಾಯಿಲ್ಲ, ನನ್ನ ಕೈ ಅಳತೆಯಲ್ಲಿ ನಾನು ಚಿಕನ್ ತೆಗೆದು ಚಿಕನ್ ಸುಕ್ಕ ಮಾಡ್ತಾಯಿರೋದ್ರಿಂದ ನನಗೆ ಅಷ್ಟು ಪರ್ಫೆಕ್ಟಾಗಿ ಹೇಳೋದಕ್ಕೆ ಬರ್ತಾಯಿಲ್ಲ. ಹಾಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದು ಕೂಡ ಇವಾಗ ಆರಿತ್ತು. ಇವಾಗ ಚೆನ್ನಾಗಿ ಟಕ್ ಟಕ್ ಅಂತೇಳಿ ಮುರಿತಾ ಇದೆ. ಈ ಥರ ಮುರಿದಾಕೋದ್ರಿಂದ ಬೇಗ ಅದು ಪುಡಿ ಪುಡಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಏನು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ನಾನು ಹುರಿದು ಎತ್ತಿಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ಬಿಟ್ಟು ಇವಾಗ ಹುರ್ಕೊಂಡಿದ್ದಂಥ ಜೀರಿಗೆ, ಸ್ವಲ್ಪ ಮೆಂತೆ, ಸಾಸಿವೆ, ಈ ಕಲ್ಲು, ಚಕ್ಕೆ, ಲವಂಗ ಇದನ್ನೆಲ್ಲನೂ ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ. ಧನಿದ ಪೌಡ್ರ್ ಹಾಕಿ ಇದನ್ನು ಕೂಡ ಇವಾಗ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ.
ಅದೇ ಜಾರಿಗೆ ಇವಾಗ ನಾನು ಏನು ಗ್ರೀನ್ ಚಿಲ್ಲಿಗೆ ಏನೆಲ್ಲ ನಾನು ಈ ಒಂದು ಗ್ರೀನ್ ಸೊಪ್ಪಾಗಿರ್ಬೋದು, ಹಾಗೆ ಬಾದಾಮಿ, ಗೋಡಂಬಿ, ಚಕ್ಕೆ, ಲವಂಗ ಇದೆಲ್ಲನೂ ಕೂಡ ನಾನು ಸ್ವಲ್ಪ ಗಸಗಸೆನೂ ಕೂಡ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ನಾನು ಹುರ್ಕೊಂಡಿದ್ದೆ ಅಲ್ವಾ, ಇದನ್ನೆಲ್ಲನೂ ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಒಂದು ಪ್ಯಾನ್ ಇದೆಯಲ್ವ, ಆ ಪ್ಯಾನಲ್ಲಿ ಮಾಡ್ತಾ ಇಲ್ಲ, ಬೇಗ ಆಗಿಬಿಡಲಿ ಫಟಾಫಟ್ ಅಂತೇಳಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ಹಾಗೆ ನನಗೆ ಕೂಡ ಟಯರ್ಡ್ ಆಗಿತ್ತು, ತುಂಬಾ ಸುಸ್ತು ಬೇರೆ ಆಗ್ತಾಯಿತ್ತು. ಹಾಗಾಗಿ ಕುಕ್ಕರಲ್ಲಾದರೆ ಒಂದು ವಿಷಲಿಗೆ ಕೂಗ್ಬಿಡುತ್ತೆ ಅಂತೇಳಿ ಆಗ್ಬಿಡುತ್ತೆ ಅಂತೇಳಿ ನಾನು ಕುಕ್ಕರ್ ಇಟ್ಟಿರೋಂಥದ್ದು. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ನಾನು ಸ್ವಲ್ಪ ಎಷ್ಟು ಕ್ವಾಂಟಿಟಿ ನಾನು ತೊಗೊಂಡಿದ್ದೀನಿ ಚಿಕನ್, ಅದ್ರ ಕ್ವಾಂಟಿಟಿ ಮೇಲೆ ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಹಿಡಿಯೋಷ್ಟು ನನ್ನ ಕೈಯಲ್ಲಿ ಹಿಡಿಯೋಷ್ಟು ನಾನು ಈರುಳ್ಳಿ ಹಾಕಿ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ನಾನು ಈ ಒಂದು ಚಿಕನ್ ಹಾಕ್ತಾ ಇರೋಂಥದ್ದು. ಈ ಎಣ್ಣೆಗೆ ನಾನೇನು ಚಕ್ಕೆ ಲವಂಗ ಆ ಥರದ್ದೇನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಮಸಾಲೆಗೆ ಹಾಕಿದ್ದೀನಲ್ವ, ಮಸಾಲೆ ಮಿಕ್ಸಿಗೆ ಹಾಕಿದ್ದೀನಲ್ವ, ಹಂಗಾಗಿ ಅದಕ್ಕೆ ಹಾಕಿರೋದ್ ಕಾರಣ ಇದಕ್ಕೆ ನಾನು ಆ್ಯಡ್ ಮಾಡಿಲ್ಲ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಸ್ವಲ್ಪ ಬೇಯಿಸ್ಕೊತೀನಿ. ಜಾಸ್ತಿ ಹೊತ್ತು ನಾವು ಈ ರೀತಿ ನಾವು ಬೇಯಿಸೋದ್ರಿಂದ ಸ್ವಲ್ಪ ರಬ್ಬರ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಒಂದು ಬೈಲರ್ ಅಲ್ವಾ, ಸ್ವಲ್ಪ ಹೊತ್ತು ಎಣ್ಣೆಲಿ ಜಾಸ್ತಿ ಬೇಯಿಸೋದು ಅಷ್ಟಾಗಿ ಚೆನ್ನಾಗಿರಲ್ಲ. ಸ್ವಲ್ಪ ಸುಮ್ಮನೆ ರ್ಯಾಂಡಮಾಗಿ ನಾವು ಅದನ್ನು ಹಿಂಗೆ ಫ್ರೈ ಮಾಡಿಕೊಂಡು ಆಮೇಲೆ ನಂತರ ಈ ರುಬ್ಬಿರೋಂಥ ಮಸಾಲೆನ ನಾವು ಹಾಕೋದ್ರಿಂದ ಚಿಕನ್ ಸ್ಮೂತಾಗಿ ಚೆನ್ನಾಗಿ ಬೆಂದಿರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಇಷ್ಟು ದಿನದಲ್ಲಿ ನಾನು ಕಂಡಂಥ ಒಂದು ಟಿಪ್ಸ್ ನನಗೆ ಓನಾಗಿ ಸಿಕ್ಕಿರೋ ಅಂಥದ್ದು ನನ್ನ ಒಂದು ಇಷ್ಟು ದಿನಗಳ ಒಂದು ಚಿಕನ್ ರೆಸಿಪಿ ಮಾಡೋ ಒಂದು ಅನುಭವದಲ್ಲಿ. ಫ್ರೆಂಡ್ಸ್, ಇವಾಗ ನಾವು ಇಷ್ಟು ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕುಕ್ಕರ್ ಮುಚ್ಚಿದರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ಇನ್ನೂ ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡಬಾರ್ದಿತ್ತು, ಬಟ್ ಆದರೆ ಮುದ್ದೆಗೋಸ್ಕರ ನಾನು ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡಿದೆ. ಸ್ವಲ್ಪ ಗಟ್ಟಿ ಇತ್ತು ಅಂತಂದರೆ ಚೆನ್ನಾಗಿ ಈ ಗ್ರೀನ್ ಚಿಲ್ಲಿ ತುಂಬಾ ಸ್ವಲ್ಪ ಮಟ್ಟಿಗೆ ನೀರು ಆಗಿತ್ತು ಅಂತ ಅನ್ನಿಸ್ತು ನನಗೆ. ನೀವು ನೋಡಿಕೊಂಡು ನಿಮಗೆ ಯಾವ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡ್ಕೋಬೇಕು ಅಂತೇಳಿ ನಿಮ್ಗೆ ಇಷ್ಟ ಆಗುತ್ತೋ ಆ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಷನ್ ಆಗಿ ಕಾಣಲಿ ಅಂತ ಹೇಳ್ಬಿಟ್ಟು ನಾನು ಪಾಲಕ್ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪನ್ನು, ಸ್ವಲ್ಪ ಪುದೀನ ಸೊಪ್ಪನ್ನು ಇಷ್ಟನ್ನು ಸ್ವಲ್ಪ ಹಾಗೆ ರ್ಯಾಂಡಮಾಗಿ ಉದುರಿಸ್ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತೇಳಿ. ಇವಾಗ ಲಿಟ್ನ ಕ್ಲೋಸ್ ಮಾಡಿ ನಾನು ಒಂದು ವಿಷಲ್ ಕೂಗಿಸ್ಲಿಕ್ಕೆ ನಾನು ಉರಿ ಜೋರಾಗಿ ಕೊಟ್ಟು ಬಿಟ್ಟಿದ್ದೀನಿ. ಇವಾಗ ಅದು ಒಂದು ವಿಷಲ್ ಬಂತು ಅಂದರೆ ಫಟಾಫಟ್ ಅಂತ ಗ್ರೀನ್ ಚಿಲ್ಲಿ ರೆಡಿ ಆಯಿತು. ಇನ್ನೊಂದು ಕಡೆಗೆ ನಾನು ಈಗ ಚಿಕನ್ ಸುಕ್ಕಾಗೆ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಲ್ವ ಈ ಪೌಡರ್ಸನ್ನು ಎಲ್ಲನೂ, ಇವಾಗ ಅದಕ್ಕೆ ನಾನು ಒಗ್ಗರಣೆ ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್. ಈ ಕಡೆ ನಾನು ಸ್ಟವ್ ಹಚ್ಚಿ ಚಿಕ್ಕದೊಂದು ಪ್ಯಾನ್ ಇಟ್ಟು ನಾನು ಇದಕ್ಕೆ ಆಯಿಲ್ ಹಾಕಿ ಸ್ವಲ್ಪ ಈರುಳ್ಳಿ ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕೋದ್ರಿಂದ ಸ್ವಲ್ಪ ವೆರೈಟಿ ಟೇಸ್ಟ್ ಕೊಡುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಹೆಲ್ದಿನೂ ಕೂಡ ಅಂತೇಳಿ ಕೂದಲಿಗೆ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಚಿಕನ್ ಹಾಕ್ತಾ ಇದ್ದೀನಿ. ನನಗೂ ನನ್ನ ಮಗಳಿಗೂ ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನು ನಾನು ಚಿಕನ್ ತೊಗೊಂಡಿರೋಂಥದ್ದು. ಈ ಕಡೆಗೆ ಅದು ಎಣ್ಣೆ ಒಳಗೆ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ನಾನು ಆ ಕಡೆ ಬೇಯಿಸ್ಕೊತಾ ಇರೋಂಥದ್ದು. ಈ ಕಡೆಗೆ ಇನ್ನೊಂದು ಕಡೆಗೆ ನಾನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನೇನೆಲ್ಲ ನಾನು ಚಿಕನ್ ಸುಕ್ಕಗೆ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ಅಂತಂದರೆ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಈರುಳ್ಳಿ ಕೂಡ ತೊಗೊಂಡಿದ್ದೀನಿ. ಗಸಗಸೆನೂ ಕೂಡ ಲಾಸ್ಟಿಗೆ ಇಳಿಸೋಂಥ ಮೂಮೆಂಟಲ್ಲಿ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ನಂತರ ಇಳಿಸೋಂಥ ಮೂಮೆಂಟಲ್ಲಿ ಸ್ವಲ್ಪ ಅರಿಶಿನೂ ಕೂಡ ಆ್ಯಡ್ ಮಾಡಿ ಅದನ್ನು ನಾನು ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಅದನ್ನು ಹಾರ್ಲಿಕ್ಕೆ ಬಿಟ್ಟು ಮಿಕ್ಸಿಗೆ ಒಂದರಿಂದ ಸುಮ್ಮನೆ ಹಿಂಗೆ ರ್ಯಾಂಡಮಾಗೆ ನಾವು ಅದು ಪುಡಿ ಪುಡಿ ಮಾಡ್ಕೋಬೇಕಾಗುತ್ತೆ. ತುಂಬಾ ನುಸಿಯಾಗಿ ಏನು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆಗೆ ಅಲ್ಲಿ ನಾನು ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ನಾನು ಚಿಕನ್ನ ಬೇಯಿಸ್ಕೊತಾ ಇದ್ದೀನಿ. ಪ್ಲೇಟ್ನ ಮುಚ್ಚಿ ನಾನು ಆ ಒಂದು ಏನು ಚಿಕನ್ ಬೇಯಿಸುವಾಗ ನೀರು ಬಿಟ್ಕೊಂಡು ಅದು ಬೇಯುತ್ತಲ್ವ, ಅದೇ ನೀರಿಂದ ನಾನು ಚಿಕನ್ನ ಸ್ಮೂತಾಗಿ ಬೇಯಿಸ್ಕೊತಾ ಇರೋಂಥದ್ದು ಫ್ರೆಂಡ್ಸ್. ಆ ಕಡೆ ಚಿಕನ್ ಚೆನ್ನಾಗಿ ಬೆಂದ್ಕೊತಾ ಇದೆ. ಈ ಕಡೆ ನಾನು ಈ ಒಂದು ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಹಾರಿದ ನಂತರ ಡ್ರೈ ರೋಸ್ಟ್ ಏನು ಮಾಡಿದ್ದೆ ಅಲ್ವಾ ನಾನು, ಇದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ತರ್ಕಲ್ ಥರ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಚಿಕನಲ್ಲಿ ನೀರೆಲ್ಲ ಬಿಟ್ಟ ನಂತರ ಅದರಲ್ಲೇ ಬೆಂದ್ಕೊಂಡಿದೆ ಅಲ್ವಾ, ಇಷ್ಟು ಸ್ಮೂತಾಗಿ ಬೆಂದಿದೆ. ಇವಾಗ ನಾನೇನು ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಚಿಕನ್ ಸುಕ್ಕದು, ಅದನ್ನು 2 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಫಸ್ಟು ಚೆನ್ನಾಗಿ ಅದೆಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಅದೆಲ್ಲ ಹೊಂದ್ಕೊಳ್ಳಿ ಚೆನ್ನಾಗಿ ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡು ನಂತರ ಮಿಕ್ಕಿದ್ದಂಥ ಪೌಡರ್ನು ಕೂಡ ಅಷ್ಟು ಎಷ್ಟು ನಾನು ತೊಗೊಂಡಿದ್ದೆ ಅಲ್ವಾ ಈ ಒಂದು ಚಿಕನ್ ಕ್ವಾಂಟಿಟಿ ಮೇಲೆ ನಾನು ಎಷ್ಟು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಬಿಸಿಯಲ್ಲೇ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇವಾಗ ಅದನ್ನು ಆಫ್ ಮಾಡೋಂಥ ಮೂಮೆಂಟಲ್ಲಿ ನಾನು ಸ್ಟವ್ ಆಫ್ ಮಾಡೋಂಥ ಮೂಮೆಂಟಲ್ಲಿ ಅಥವಾ ಸ್ಟವ್ ಆಫ್ ಮಾಡಿದ ಮೇಲೂ ಕೂಡ ನಾವು ಈ ಒಂದು ಮಿಕ್ಸಿಗೆ ಏನು ಹಾಕ್ಕೊಂಡಿದ್ದೆ ಅಲ್ವಾ ನಾನು ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಕರಿಬೇವು ಈ ಥರದ್ದೆಲ್ಲನೂ ಸ್ವಲ್ಪ ಗಸಗಸೆ ಈ ಥರದ್ದೆಲ್ಲ ನಾನೇನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಲ್ವಾ ತರ್ಕಲು, ಅದನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ನಾನಿವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಇಳಿಸೋಂಥ ಮೂಮೆಂಟಲ್ಲಿ ಕೊಟ್ಬಿಟ್ಟು ನಾವು 1ರಿಂದ 2 ರೌಂಡ್ ನೀಟಾಗಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಳಿಸ್ಬಿಟ್ರೆ ಆಗೋಯ್ತು. ಚಿಕನ್ ಸುಕ್ಕ ಫಟಾಫಟ್ ಅಂತ ರೆಡಿ ಆಯಿತು ಫ್ರೆಂಡ್ಸ್. ಈಗ ಇನ್ನೊಂದು ಕಡೆ ನಾನು ಕಬಾಬ್ನೂ ಕೂಡ ಮಾಡ್ತಾಯಿದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಬಾಬ್ ಮಾಡ್ತಾಯಿಲ್ಲ. ಕಬಾಬ್ ಯಾಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಯಾಕೆ ಈ ಸಲ ಇಷ್ಟೊಂದು ನಾವು ಇಷ್ಟ ಇಲ್ದಲೇ ಸ್ವಲ್ಪ ಕ್ವಾಂಟಿಟಿಲಿ ನಾನು ಮಾಡ್ತಾಯಿದ್ದೀನಿ ಅಂದರೆ ಈ ವಾರ ಫುಲ್ಲು ಅಂದರೆ ಈ ವೀಕ್ ಫುಲ್ಲು ನಾನು ಬರೀ ಗೋಬಿ ಮಂಚೂರಿ ಡ್ರೈ ರೋಸ್ಟು ಅಥವಾ ಪನ್ನೀರ್ ಪಕೋಡ ಈ ಥರದ್ದೇ ಮಾಡಿದೆ. ಹಾಗಾಗಿ ನಮಗೆ ಈ ಒಂದು ಫ್ರೈ ಮಾಡಿದ್ದಂಥದ್ದು ಅನ್ನೋಂಥ ಪದಾರ್ಥ ತಿನ್ನೋದಕ್ಕೆ ಅಷ್ಟಾಗಿ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಆದರೆ ಕಬಾಬ್ ಅಲ್ವಾ, ಸ್ವಲ್ಪ ತಿನ್ನಬೇಕು ಅನ್ನೋ ಒಂದು ಆಸೆ ಒಂದು ಮೂಲೆಯಲ್ಲಿ ಇದ್ದಿದ್ದ ಕಾರಣ ಸ್ವಲ್ಪ ಮಟ್ಟಿಗೆ ಅಷ್ಟೇ ಮಾಡಿದಂಥದ್ದು. ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಕಡೆ ಗ್ರೀನ್ ಚಿಲ್ಲಿ ಹಾಗೆ ಚಿಕನ್ ಸುಕ್ಕ ಕಬಾಬ್ ಮೂರೂ ಕೂಡ ಐಟಮ್ಸ್ ರೆಡಿ ಆಯಿತು. ಇನ್ನೊಂದು ಕಡೆ ನಾನು ಬಿಸಿ ಬಿಸಿ ಮುದ್ದೆ ಮಾಡ್ತಾ ಇರೋಂಥದ್ದು.
ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ, ಹಾಗೆ ಚಿಕನ್ ಸುಕ್ಕ, ಹಾಗೆ ಈ ಒಂದು ಕಬಾಬ್ ಕೂಡ ರೆಡಿ ಆಯಿತು. ನಾವು ಊಟ ಮಾಡುವಾಗ ಸುಮಾರು 4 ಗಂಟೆಗೆ 8 ನಿಮಿಷ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಸುಸ್ತಾಗ್ತಾ ಇದೆ. ನೀವು ಹಿಂದಿನ ವ್ಲಾಗ್ ಯಾರೆಲ್ಲ ಫಸ್ಟಿಂದ ನೋಡ್ಕೊಂಬಂದಿದ್ರು ಅವ್ರಿಗೆ ಗೊತ್ತಿರುತ್ತೆ. ನಾನು ಮುಂಚೆ ಫಸ್ಟಿಂದ 11:30ರಿಂದ 12 ಗಂಟೆಗೆ ಊಟ ಮಾಡ್ತಾಯಿದ್ದೆ. ನೆಕ್ಸ್ಟ್ 2 ಗಂಟೆ ಆಗ್ತಾ ಬಂತು, 1:30ರಿಂದ 2 ಗಂಟೆ ಆಗ್ತಾ ಬಂತು. ಇವಾಗ 4 ಗಂಟೆ ಹತ್ತತ್ರ ಮುಟ್ತಾ ಇದೆ. ಇದೇನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ದಿನದಲ್ಲೇ ನಾನು ಒಂದೊತ್ತು ಕೂಡ ಊಟನೇ ಮಾಡೋಕ್ಕಾಗ್ತಾಯಿಲ್ಲ. ಆ ಥರ ಒಂದು ಪರಿಸ್ಥಿತಿಗೆ ತಲುಪ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ನನಗೇನಂತ ಬ್ಯುಸಿ ಇದ್ದೀನಿ ಅನ್ನೋ ಥರ ಅನಿಸುತ್ತೆ. ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಪ್ರತಿ ಸಲವೂ ನಾನು ಹೇಳುವಾಗ. ಬಟ್ ಆದರೆ ನಾನು ರಿಯಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ ಸಾಕ್ಷಿ ಸಮೇತ ನಾನು ಟೈಮು ಕೂಡ ತೋರಿಸ್ತೀನಿ, ನೀವು ನೋಡಿ ಎಷ್ಟು ಟೈಮ್ ಆಗಿದೆ ಅಂದರೆ ನಿಜವಾಗ್ಲೂ ಅದಕ್ಕೆ ನನಗೆ ತಲೆ ಒಂದು ಸುತ್ತೋದೊಂದು ಕಮ್ಮಿ ಇದೆ. ಆ ರೇಂಜಿಗೆ ತುಂಬಾ ಸುಸ್ತಾಗ್ತಾ ಇದೆ ನನಗೆ, ಆಗ್ತಾನೇ ಇಲ್ಲ. ಒಂದು ಹೊತ್ತು ಊಟ ಲೇಟ್ ಆದರೂ ಕೂಡ ಶಕ್ತಿನೇ ಇಲ್ಲ ಅಂತಲೇ ಹೇಳ್ಬೋದು. ಆ ರೇಂಜಿಗೆ ನನಗೆ ಸುಸ್ತು ಟೈರ್ಡು ಡೈಲಿ ಪ್ರತಿದಿನವೂ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕಾಗೋದಿಲ್ಲ. ನಾನು ಯೂಟ್ಯೂಬ್ನ ಮೈಂಡ್ಲಿ ಹಚ್ಕೊಂಡ್ಬಿಟ್ಟಿದ್ದೀನಿ ನಾನು, ಮನಸ್ಸಿಗೂ ಮೈಂಡಿಗೂ. ಹಾಗಾಗಿ ಅದು ಒಂದು ನನ್ನ ಕರ್ತವ್ಯ ಅಂತ ಭಾವಿಸಿ ನಾನು ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಏನು ಮಾಡೋದಕ್ಕಾಗ್ತಾಯಿಲ್ಲ ನನಗೆ. ಊಟ ಡೈಲಿ ದಿನ ದಿನಕ್ಕೂ ದಿನ ದಿನಕ್ಕೂ ಮುಂದಕ್ಕೆ ಹೋಗ್ತಾನೇ ಇದೆ. ನೆಕ್ಸ್ಟು ಇನ್ನು 8 ಗಂಟೆ ಮೇಲೆ ಆದ್ರೂ ಆಗುತ್ತೆ, ಹೇಳೋಕ್ಕೆ ಬರೋದಿಲ್ಲ ಊಟ ಮಾಡೋಂಥದ್ದು ದಿನಕ್ಕೊಂದು ಸಾರಿ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಈ ರೀತಿ ಗ್ರೀನ್ ಚಿಲ್ಲಿ ಚಿಕನ್ ಹಾಗೆ ಈ ಸುಕ್ಕ ಹಾಗೆ ಕಬಾಬ್ ಈ ರೀತಿ ರೆಡಿ ಆಗಿತ್ತು. ಇಷ್ಟು ಚೆನ್ನಾಗಿ ನೋಡಲಿಕ್ಕೆ ಇದೆ ಅಲ್ವಾ, ಅಷ್ಟೇ ಟೇಸ್ಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಊಟ ಮಾಡ್ತಾಯಿದ್ದೀವಿ. ಟೈಮ್ ಬಂದು ನೋಡಿ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು. ಟೈಮ್ ತೋರಿಸ್ತೀನಿ ಪರ್ಫೆಕ್ಟಾಗಿ. 3:27 ಸಾಯಂಕಾಲ, ಮಧ್ಯಾಹ್ನ ಆಗ್ತಾ ಬಂತು, ಆಗ್ತಾ ಬಂತಲ್ಲ, ಸಾಯಂಕಾಲ ಆಗ್ತಾ ಬಂತು. ಬೆಳಗ್ಗೆ ಏನೂ ತಿಂದಿಲ್ಲ, ಏನೋ ತಿಂದ್ಬಿಟ್ಟಿದ್ದೀವಿ ನಾವು ಬೆಳಗ್ಗೆ ಅಂತ ಅಲ್ಲ, ಬೆಳಗ್ಗೆನೂ ನಾವೇನೂ ತಿಂದಿಲ್ಲ. ಈ ಅಡುಗೆ ಮಾಡೋದು ಇಷ್ಟೊತ್ತಾಗೋಯ್ತು. ಬನ್ನಿ ಎಲ್ಲರೂ ಚಿಕನ್ ಸುಕ್ಕ ತಿನ್ನುವ. ಕೋಕೋ ಏನೋ ಮಾಡ್ತೈತೆ. ಕುಕ್ಕ ಕುಕ್ಕ ಕುಕ್ಕು ನೋಡಿ ಫ್ರೆಂಡ್ಸ್, ಬೇಜಾರಾಗಿದ್ದಾಳೆ ಬೈದೆ ಅಂತ.
ತೊಳ್ಕೊಂಡು ಬಂದೆ.
ಕುಕ್ಕಿಗೆ ಬೈದೆ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ.
ಹಾಗೆ ಅವಾಗ ಅವಾಗ ಬೈಸ್ಕೊಂತ ಆತಳೆ ಫ್ರೆಂಡ್ಸ್ ಅವಳು. ಇವಾಗ ತಿರ್ಗಾ ರಿಪೀಟ್ ಬೈಸ್ಕೊಳ್ಳೋ ಸ್ಟಾರ್ಟ್ ಮಾಡ್ಬಿಟ್ಟಾಳೆ. ಆಗಾಗ ಬೈತಾ ಇರ್ಬೇಕು ಅವಳಿಗೆ. ಮೊನ್ನೆ ಜಸ್ಟ್ ಬೈದಿದೆ, ದವಾಕ್ಬಿಡು. ನಮಸ್ಕಾರ. ನಂಗೆ ಯಾಕೋ ನಿಂತು ನಿಂತು ಎಷ್ಟು ಗೊತ್ತಾ, 3:50 ಎಷ್ಟು ಚಿಲ್ಲರೆ ಆಯಿತು, 52 ಆಯಿತಾ?
ಹಾಂ, ಆಗೈತೆ.
3:52 ಆಗಿತ್ತು. ಅವಾಗ ಊಟ ಮಾಡಿದ್ರೆ ಸಾಕಾಯ್ತಮ್ಮ, ನಿಂತ್ಕೊಂಡು ಅಡುಗೆ ಮಾಡಿ ಉಣಕ್ಕೆಲ್ಲ ಆಗಲ್ಲ, ಅದು ಒಂದೆರಡು ತೊಳಿ ನೀರು ತೊಳಿ ಅಂತ ಹೇಳಿದೆ. ಅವ್ನು ತಗೊಂಡೋಗಿ ಹೊರಗಡೆ ತೊಳಿತಾ ಇದ್ದಾಳೆ ಫ್ರೆಂಡ್ಸ್. ಸಾಕಾಗ್ಬಿಟ್ಟಿತ್ತು ನಂಗೆ, ಅಂಗಲ್ಲಿ ಹಿಂಗೆ ಊರಕ್ಕಾಗ್ತಾ ಇಲ್ಲ. ಕುಕ್ಕುಗೆ ಬೈದ್ಬಿಟ್ಟೆ, ಅದಕ್ಕೆ ಸಪ್ಪಗಿದ್ರೆ ನೋಡ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಫೇಸೇ ನೋಡ್ತಾ ಇಲ್ಲ ಇಲ್ಲಿ ಕ್ಯಾಮ್ರಾದೊಳಗೆ. ಕುಕ್ಕು ತಿರ್ಗಾ ಕುಕ್ಕು ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಉಂಚ್ಕೊಂಡದ ಸ್ವಲ್ಪ ಮುಂಚ್ಕೊಂಡಿದ್ದಾಳೆ ಕುಕ್ಕು, ಮುಂಚ್ಕೊಂಡಿದ್ದಾಳೆ ಫ್ರೆಂಡ್ಸ್.
ಏನಿಲ್ಲ. ನೀರು ಕುಡಿಬೇಕು ನಾನು. ಏನಿಲ್ಲ ಅಪ್ಪ.
ಹತ್ತಾರೆ ಹೊಳಿಲಿ. ನೀರು ಕುಡಿತೀಯಾ? ಕುಡಿಯಮ್ಮ, ಬೇಡ. ಹೆಂಗಿತ್ತು ಚಿಕನ್ ಸುಕ್ಕ? ಇಂಟರ್ವ್ಯೂ ಪಿಕ್ಚರ್ ಆಗಿತ್ತು ಅಂತ ಹೇಳಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ನೀರು ಟೈಟ್ ಆಗ್ತಿರುವ
ತಿರುವೇನೆ.
ಚೆನ್ನಾಯ್ತಾ? ಗ್ರೀನ್ ಚಿಲ್ಲಿ ಚೆನ್ನಾಯ್ತಾ? ಚಿಕನ್ ಸುಕ್ಕ ಚೆನ್ನಾಯ್ತಾ?
ಎರಡು ಎಲ್ಲ ಚೆನ್ನಾಗಿತ್ತು.
ಆಮೇಲೆ ಇದೆ ಇದು ಕಬಾಬ ಹಿಂದ್ಗಡೆ ತಿರ್ಕೊಂಡು ನೋಡೋದು.
ಯಾವುದು? ಕವರ್ ಚೆನ್ನಾಗಿತ್ತು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅಣ್ಣ ನೋಡಿ ಫ್ರೆಂಡ್ಸ್, ನೋಡ್ತಾನೆ ಇಲ್ಲ, ನೋಡೋದು ಅವಳು ನನ್ನ ಮುಖ ನೋಡೋದಂತ ಇದು ಮಾಡಿದಾಳೆ, ಮಾತಾಡಿದ ಇದು ಮಾತಾಡಿದಾಳೆ.
ಏನಿಲ್ಲ ಅಪ್ಪ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹೆಂಗೆ ಬೇಜಾರು ಮಾಡ್ಕೊತಾಳೆ.
ಕತೆ ನಿನ್ ಜೊತೆ.
ಇಷ್ಟೊಂದು ಸಿಟ್ಟಾ? ಇಷ್ಟೊಂದು ಸಿಟ್ಟ?
ಸಿಟ್ಟೇ ಇಲ್ಲ ಮತ್ತೆ ಜಾಗ ಬಿಡು ಸ್ವಲ್ಪ.
ಏ ಅಲ್ಲ ಬಿಡ, ಅಲ್ಲ ಬಿಡ, ಕಲ್ಲು.
ನಿಲ್ಲ ನಿಲ್ಲ.
ಏ ಇದ್ರದ್ದು ಕೂದಿ ಹೊತ್ತಾರೆ ಮೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹೆಂಗ್ ಹೋಗ್ತಾರೆ ನೋಡಿ ಫ್ರೆಂಡ್ಸ್. ಮುನ್ಸು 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 ಬಂದಿದೆ ಫ್ರೆಂಡ್ಸ್.
ಯಾಕೆ? ಏನಿಲ್ಲ ಅಪ್ಪ.
ಕುಕ್ಕು ಎಂತ ಮುನ್ಸು ಬಂದ್ಬಿಟ್ಟಿದೆ ಕುಕ್ಕು ನಿಂಗೆ, ನಾಯಿ ಮುನ್ಸು.
ಏನಿಲ್ಲ.
ಕುಕ್ಕುಗೆ ನಾಯಿ ನಾಯಿ ಮುನ್ಸು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನಾಯಿ ಕುಕ್ಕು ನೋಡಿ ಫ್ರೆಂಡ್ಸ್, ಮುಖ ತೋರ್ಸಲ್ಲ, ಮುಖ ನೋಡಲ್ಲ ಅಂತ ಅಳ ಅಂದ ಮೊಬೈಲ್ ಒಳಗನ್ನು. ಕುಕ್ಕು ವಾಟರ್ ಡೂಯಿಂಗ್.
ಓ ಸುಮ್ಮನೆ ಕೂತ್ಕೊಂಡೆ.
ಯಾಕೆ ಕುಕ್ಕು ಮಾತಾಡಲ್ಲ?
ಮಾತಾಡ್ತಿದ್ದೀನಲ್ಲ.
ನಿಮ್ಮಮ್ಮ ಏನಂತ ಬೈದ್ಲು?
ಏನು ಬಯೋದಿಲ್ಲಲ್ಲ.
ಹೊಡೆದ್ಲಾ?
ಇಲ್ಲಪ್ಪ.
ಯಾಕೆ ಹೊಡೆದ್ಲು?
ಯಾರು ಹೊಡೆದಿಲ್ಲ ಹೇಳು.
ಇಲ್ಲಿ ನೋಡು, ಕ್ಯಾಮ್ರಾ ನೋಡು,
ಯಾರು ಹೊಡೆದಿಲ್ಲ ಗಾಯ್ಸ್.
ಹೇಳು ಯಾಕೆ ನೀನು ಬೇಜಾರ ಮಾಡ್ಕೊಂಡಿರೋದು?
ಬೇಜಾರು ಮಾಡ್ಕೊಂಡಿಲ್ಲ.
ಪ್ಲೀಸ್ ಫ್ರೆಂಡ್ಸ್, ಕುಕ್ಕು ನನ್ನ ಮುಖ ನೋಡಲ್ಲ ಅಂತೆ, ಆ ಥರ ಬಟ್ಟೆ ಮಾಡಿಸ್ತಾ ಇದ್ದಾಳೆ.
ಏನಿಲ್ಲ ಅಪ್ಪ.
ಕುಕು ಕುಕ್ಕು ನೋಡು, ಕುಕ್ಕು ನೋಡು, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕುಕ್ಕು ವೈನ ಹಠ ಮಾಡುತ್ತೆ.
ಬಟ್ಟೆ ಮಾಡಿಸ್ಬೇಕು ನಾನು.
ಕುಕ್ಕು ಹಠ ಮಾಡಬೇಡ, ನೋಡು ಫ್ರೆಂಡ್, ಕುಕ್ಕು ನೋಡು, ಕುಕ್ಕು ಕುಕಿ ಫ್ರೆಂಡ್ಸ್, ನೋಡ್ಕೊಂಡ್ ಬಂದ್ರೆ ಅಲ್ವಾ ಇವತ್ತಿನ ಒಂದು ಡೇ ಹೇಗೋಗಿತ್ತು ಅಂತ. ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Friends, take care, bye, love you all.